ಈಗ ನಾವು ಈ ಒಂದು ಪಾತಾಳ ಗಂಗೆಯ ಒಂದು ಸ್ಥಾನದಲ್ಲಿ ಬಂದು ಈ ಒಂದು ಬೋಟಿನ ಮೂಲಕ ಬೋಟಿನ ಮೂಲಕ ಒಂದು ವಿಶಿಷ್ಟವಾದ ಪವಿತ್ರವಾದ ಒಂದು ಸ್ಥಾನಕ್ಕೆ ಹೊಂಟೀವಿ. ಅದು ಯಾವ್ದನ್ನೋದು ತಮ್ಗೆ ಕುತೂಹಲ ಇರ್ಬೋದು. ಈ ವಿಡಿಯೋವನ್ನ ತಪ್ಪದೆ ಸ್ಕಿಪ್ ಮಾಡದೆ ವಿಡಿಯೋನ ತಾವು ನೋಡ್ರಿ. ಒಂದು ಪವಿತ್ರವಾದಂತ ಒಂದು ಸ್ಥಾನದ ಕುರಿತು ನಾನು ವಿಡಿಯೋ ಮಾಡ್ತಾ ಇದ್ದೇನೆ. ದಯವಿಟ್ಟು ಹೊಸದಾಗಿ ನೋಡ್ತಿರುವ ಎಲ್ಲರೂ ಈ ಒಂದು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ.
ಒಂದ್ ನೂರ ಒಂದ್ ನೂರು ಫೂಟ್ ಐತಿ ಉದ್ದ. ಎಷ್ಟ್ ಮಂದಿ ಹೋಗ್ತಾರ ಇದ್ರಾಗ? ಒಬ್ಬೊಬ್ರ ಹೋಗುದ್ರಿ.
ಆಮೇಲೆ ಮುಂದೆ ಹೋಗಿ ಒಂದ್ ಸ್ವಲ್ಪ ಒಬ್ಬೊಬ್ಬರ ಬಗ್ಗಿ ಹೋಗ್ಬೇಕು. ಆಮೇಲೆ ಪೂರಾ ನೆಲಕ್ಕೆ ಬಗ್ಗಿ ಲಿಂಗಪ್ಪನ ಬಿಟ್ರು.
ಅಷ್ಟು ಎಷ್ಟು ದೂರ ಐತ್ರಿ ಅದು?
ಹ್ಞೂ, ಒಳಗೆ ದೂರ ಭಾಳ ಐತಿ, ಆಕ್ಸಿಜನ್ ಇಲ್ಲ, ಕೈಕಾಲ್ ತರ ತರ ನಡುಗ್ತಾವ್ರಿ ಒಳಗ.
ಆಕ್ಸಿಜನ್ ಏನೂ ಇಲ್ಲ.
ತಾವು ನೋಡ್ಬೋದು, ಈ ಒಂದು ಪಾತಾಳ ಗಂಗೆಯಲ್ಲಿ ಒಂದು ಬೋಟಿನ ಮೂಲಕ ಪ್ರಯಾಣ ಬೆಳೆಸ್ತಾ ಇದ್ದೇವೆ. ಸುತ್ತಮುತ್ತ ನೋಡ್ಬೋದು, ಸಾಕಷ್ಟು ಜನ ಸ್ನಾನಕ್ಕಾಗಿ ಪಾತಾಳ ಗಂಗೆಗೆ ಬಂದಿದ್ದಾರೆ. ಪವಿತ್ರವಾದಾಗಿರ್ತಕ್ಕಂತಹ ಈ ಒಂದು shrishailm ಕ್ಷೇತ್ರದಲ್ಲಿರ್ತಕ್ಕಂತಹ ಪಾತಾಳ ಗಂಗೆ ಸುಮಾರು ಐದುನೂರು ಈ ಒಂದು ಶ್ರೀಶೈಲ ಮಲ್ಲಿಕಾರ್ಜುನ ದೇವಸ್ಥಾನದಿಂದ ಐದುನೂರು ಮೆಟ್ಟಲುಗಳನ್ನು ಇಳಿದುಕೊಂಡು ಆಳ ಆಳವಾದ ಒಂದು ಸ್ಥಳದಲ್ಲಿ ಈ ಒಂದು ಕೃಷ್ಣಾ ನದಿ ಹರಿದಿದೆ. ಇದಕ್ಕೆ ಪಾತಾಳ ಗಂಗೆ ಅಂತ ಹೇಳಿ ಕರೀತಾರ. ತಾವು ನೋಡಬಹುದು, ಸುತ್ತಮುತ್ತ ಬೆಟ್ಟ, ಈ ಒಂದು ಬೆಟ್ಟಗಳ ಮಧ್ಯೆ ಈ ಒಂದು ನದಿ ಸುಂದರವಾಗಿ ನದಿ ಹರಿತಾ ಇದೆ.
ಇನ್ನೊಂದು ಆಶ್ಚರ್ಯಕರ ವಿಷಯ ಏನಂತಂದ್ರೆ, ನಾವು ಹೋಗುವಂಥ ಸ್ಥಳ ಏನೈತಿ ಅದು ಈ ನದಿ ಮೂಲಕ ಸುಮಾರು ಹದಿನಾರು ಕಿಲೋಮೀಟರ್ ನದಿ ಮೇಲೆ ನಾವು ಪ್ರಯಾಣವನ್ನು ಬೆಳೆಸ್ಬೇಕಾಗತ್ತೆ. ಅದೊಂದು ಆಶ್ಚರ್ಯಕರವಾದಂಥ ವಿಷಯ. ಎಲ್ಲಿಯೂ ಅದು ಇದಕ್ಕೆ ದಾರಿ ಬೇರೆ ಯಾವುದೂ ದಾರಿ ಇಲ್ಲ, ಅನಿವಾರ್ಯವಾಗಿ ನದಿ ಮೂಲಕ ಹೋಗ್ಬೇಕಾಗತ್ತೆ.
ಸರಿ ಸುಮಾರು ಒಂದ್ ನಲವತ್ತು ಜನ ಈ ಒಂದು ಪ್ರಯಾಣವನ್ನ ಈ ಬೋಟಿನ ಮುಖಾಂತರ ಪ್ರಯಾಣವನ್ನ ಬೆಳೆಸಿದಾರ. ಈ ಒಂದು ಪವಿ ಪವಿತ್ರವಾದ ಅದು ಮುಖ್ಯವಾದಂತ ಒಂದು ಸ್ಥಳಕ್ಕ ನಾವು ಪ್ರಯಾಣವನ್ನು ಬೆಳೆಸ್ತಾ ಇದ್ದೀವಿ ಈ ಬೋಟಿನ ಮೂಲಕ. ಈ ಒಂದು ಪಾತಾಳ ಗಂಗೆಯ ಒಂದು ನದಿಯ ಒಂದು ಮುಖಾಂತರ ನಾವು ಪ್ರಯಾಣವನ್ನು ಬೆಳೆಸ್ತಾ ಇದ್ದೇವೆ. ಒಂದು ಸರಿ ಸುಮಾರು ಒಂದು ನಲವತ್ತು ಜನ ನಮ್ ಜೊತೆ ಇದ್ದಾರ.
ಈಗ ನಾವು ಹೋಗುವಂಥ ಒಂದು ಅಜ್ಞಾತ ಸ್ಥಳ, ಸುಮಾರು ಎಂಟುನೂರ ಐವತ್ತು ವರ್ಷಗಳ ಹಿಂದೆ ಈ ಒಂದು ಅಜ್ಞಾತ ಸ್ಥಳದಲ್ಲಿ ತಪಸ್ಸನ್ನು ಮಾಡ್ಯಾರ. ಮಹಾ ತಪಸ್ವಿ, ಮಹಾ ಶಿವನ ಭಕ್ತೆ, ಮನುಷ್ಯನ ಸುಳಿವೇ ಇರಲಾರ್ದಂತಹ ಇದೊಂದು ದಟ್ಟವಾಗಿರ್ತಕ್ಕಂತಹ ಅರಣ್ಯ ಪ್ರದೇಶದಲ್ಲಿರ್ತಕ್ಕಂಥ ಇದೊಂದು ಜಾಗ.
ಇದೊಂದು ಅಜ್ಞಾತ ಸ್ಥಳ. ಆ ಬದಿ ಈ ಬದಿ ಎತ್ತರವಾಗಿರ್ತಕ್ಕಂಥ ಪರ್ವತಗಳು. ಇದು ನೆಲ್ಲಮಲ್ಲ ಒಂದು ದಟ್ಟವಾದ ಅರಣ್ಯ ಪ್ರದೇಶ, ಮಧ್ಯದಲ್ಲಿ ತುಂಬಿ ಹರಿಯುತ್ತಿರುವ ಕೃಷ್ಣಾ ನದಿ. ವಿಶ್ವಗುರು ಬಸವಣ್ಣ, ಅಲ್ಲಮಪ್ರಭು ಹಲವಾರು ಶಿವಶರಣರ ಸಾಲಿನಲ್ಲಿ ಬರುವ ಕನ್ನಡದ ಮೊದಲ ಕವಿತ್ರಿ. ಸುಮಾರು ನಾಲ್ಕುನೂರಕ್ಕಿಂತ ಹೆಚ್ಚು ವಚನಗಳನ್ನು ರಚಿಸಿರುವ ಮಹಾನ್ ವಿದ್ವಾಂಸೆ ವಿಶ್ವಗುರು ಬಸವಣ್ಣ ಇವರನ್ನು ಅಕ್ಕ ಎಂದು ಕರೆದಿದ್ದಾರೆ.
ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗಂಜಿದ್ದರಂತಯ್ಯ, ಸಮುದ್ರದ ದಡಿಯಲ್ಲೊಂದು ಮನೆಯ ಮಾಡಿ ನೆರೆ ತೊರೆಗಳಿಗೆ ಅಂಜಿದಿರಂತಯ್ಯ, ಸಂತೆ ಒಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದಡಂತಯ್ಯ, ಚನ್ನಮಲ್ಲಿಕಾರ್ಜುನ ದೇವರ ದೇವ ಕೇಳಯ್ಯ, ಲೋಕದೊಳಗೆ ಹುಟ್ಟಿದ ಬಳಕ ಸ್ತುತಿ ನಿಂದನೆಗಳು ಬಂದೆಡೆ ಕೋಪವ ತಾಳದೆ ಸಮಾಧಾನದಿಂದಿರಬೇಕು. ತಾವು ನೋಡ್ಬೋದು ಎಷ್ಟು ರಮಣೀಯವಾಗಿರ್ತಕ್ಕಂತಹ ಈ ಒಂದು ಸ್ಥಳ ಇದೆ ಅಂದ್ರ ಸುತ್ತಲೂ ಗುಡ್ಡ.
ಹೀಗೆ ನಿರಂತರವಾಗಿ ಸರಿಸುಮಾರು ಒಂದು ಗಂಟೆಗಳ ಕಾಲ ಈ ಒಂದು ನದಿಯ ಮೇಲೆ ಬೋಟಿನ ಮೂಲಕ ಪ್ರಯಾಣವನ್ನು ಬೆಳೆಸುತ್ತಾ ಸಾಗಬೇಕು. ಈ ಒಂದು ಮಧ್ಯದಲ್ಲಿ ಸಾಕಷ್ಟು ಒಂದು ಪರ್ವತಗಳು, ಅಕ್ಕಪಕ್ಕ ಒಂದು ಪರ್ವತ, ಮಧ್ಯದಲ್ಲಿ ಇದೊಂದು ನದಿ. ಬಹಳ ಸುಂದರವಾಗಿ ಈ ನದಿ ಹರಿತಾ ಇದೆ. ಬೆಟ್ಟ ಗುಡ್ಡಗಳು ಕೂಡ ಅಷ್ಟೇ ಸೊಗಸಾಗಿ ಕಣ್ಣಿಗೆ ಕಾಣ್ತಾವು. ಸಾಕಷ್ಟು ಬೆಟ್ಟ ಗುಡ್ಡಗಳನ್ನು ದಾಟಿಕೊಂಡು ನಾವು ಸಾಗಬೇಕಾಗತ್ತೆ.
ಈಗ ಆ ಪಾತಾಳ ಗಂಗೆಯ ದಡದಿಂದ ಇನ್ನೊಂದು ದಡಕ್ಕೆ ನಾವು ಇವಾಗ ಈಗ ತಾನೇ ನಾವು ತಲುಪಿದ್ದೇವೆ. ಸುಮಾರು ಹದಿನಾರು ಕಿಲೋಮೀಟರ್ ವರೆಗೂ ನದಿಯ ಮೂಲಕ ನಾವು ಈ ಒಂದು ಬೋಟಿನಲ್ಲಿ ಪ್ರಯಾಣವನ್ನು ಬೆಳೆಸಿ ಈ ಕಡೆ ಒಂದು ದಡಕ್ಕೆ ನಾವು ಸರಿ ಸುಮಾರು ಒಂದು ನಲವತ್ತು ಜನ ಒಂದು ತಂಡ ತಲುಪಿದ್ದೇವೆ. ನಾವು ಈಗ ಈ ಕಡೆ ದಡಕ್ಕೆ ಬೋಟಿನಿಂದ ಈ ಕಡೆ ದಡಕ್ಕೆ ತಲುಪಿದ್ದೇವೆ. ಒಂದು shrishailm ಕ್ಷೇತ್ರದಿಂದ ಪಾತಾಳ ಗಂಗೆಗೆ ತಲುಪಿ ಪಾತಾಳ ಗಂಗೆಯಿಂದ ಸರಿ ಸುಮಾರು ಹದಿನಾರು ಕಿಲೋಮೀಟರ್ ನದಿಯ ಮೂಲಕ ಪ್ರಯಾಣವನ್ನು ಬೆಳೆಸಿದ್ದೀವಿ. ಬೋಟಿನಲ್ಲಿ ಒಂದು ಹದಿನಾರು ಕಿಲೋಮೀಟರ್ ದೂರದಲ್ಲಿ ಸುಮಾರು ಒಂದು ತಾಸದವರೆಗೂ ನಾವು ಬೋಟಿನಲ್ಲಿ ಪ್ರಯಾಣವನ್ನು ಬೆಳೆಸಿ ಈಗ ಒಂದು ಆ ಸ್ಥಾನಕ್ಕೆ ನಾವು ಹೊಂಟಿವಿ. ಆ ಚೆನ್ನಮಲ್ಲಿಕಾರ್ಜುನನೇ ತನ್ನ ಪತಿಯಂದ ಭಾವದಲ್ಲಿ ಮನಸ್ಪೂರ್ವಕವಾಗಿ ಸ್ವೀಕಾರ ಮಾಡಿರ್ತಕ್ಕಂತಹ ಮಹಾಶರಣೆ, ಅಪ್ಪಟ ಶಿವನ ಭಕ್ತೆ, ಅಕ್ಕ ಅಕ್ಕ ಮಹಾದೇವಿಯ ಒಂದು ತಪಸ್ಸನ್ನ ಗೈದಿರ್ತಕ್ಕಂತಹ ಒಂದು ಆ ಪುಣ್ಯವಾದ ಒಂದು ಸ್ಥಾನಕ್ಕೆ ಹೊಂಟೀವಿ. ಆ ಒಂದು ಪುಣ್ಯವಾದ ಸ್ಥಾನ ಈ ಒಂದು ಆಂಧ್ರ ಪ್ರದೇಶದ ಕರ್ನೂಲ್ ಜಿಲ್ಲೆಯ ನಂದಿ ಕೊಟ್ಕೂರು ತಾಲೂಕಿನ ಬರ್ತಕ್ಕಂಥ shrishailm ಕ್ಷೇತ್ರದಲ್ಲಿ, ಅದು ನಲ್ಲ ಮಲ್ಲದ ಒಂದು ದಟ್ಟವಾದಂತಹ ಅರಣ್ಯ ಪ್ರದೇಶ, ಸಾಕಷ್ಟು ಗುಡ್ಡ ಬೆಟ್ಟಗಳ ಒಂದು ನಡುವೆ ಇಲ್ಲಿ ಯಾವುದೇ ಕೂಡ ವಾಹನ ಸಂಪರ್ಕ ಯಾವುದೂ ಇಲ್ಲ. ಅಂತಹ ಒಂದು ಅರಣ್ಯ ಪ್ರದೇಶದಲ್ಲಿ, ದಟ್ಟವಾಗಿರ್ತಕ್ಕಂಥ ಅರಣ್ಯ ಪ್ರದೇಶದ ಮಧ್ಯದಲ್ಲಿ ಆ ಆ ಮಹಾಶರಣೆ ದೈವ ಭಕ್ತಿ, ಅಪ್ಪಟ ಶಿವನ ದೈವ ಭಕ್ತಿ ಆಗಿರ್ತಕ್ಕಂತಹ ಅಕ್ಕ ಮಹಾದೇವಿ ತಪಸ್ಸನ್ನ ಗೈದಿರ್ತಕ್ಕಂತಹ ಒಂದು ಆ ಸ್ಥಳಕ್ಕ ನಾವಿವತ್ತು ಪ್ರಯಾಣ. ಈ ಒಂದು ನದಿಯಿಂದ ದರ ಸೇರಿದ ಮೇಲೆ ಆ ಬೆಟ್ಟದ ಒಂದು ಗುಡ್ಡದ ಮುಖಾಂತರ ನಾವು ಆ ಮಹಾಶರಣೆ ಅಕ್ಕ ಮಹಾದೇವಿ ತಪಸ್ಸನ್ನ ಗೈದಿರ್ತಕ್ಕಂತಹ ಗುಹೆಗೆ ಪಾದಯಾತ್ರೆಯನ್ನು ಬೆಳೆಸೀವಿ. ಅದು ಬೆಟ್ಟವನ್ನ ಹತ್ತಬೇಕು. ಈ ಬೆಟ್ಟವನ್ನ ಈಗ ಹತ್ತಾಕತ್ತೀವಿ. ಸಾಕಷ್ಟು ಜನ, ಕೆಲವಷ್ಟು ಜನ ಮುಂದೆ ಹೋಗ್ಯಾರ, ಇನ್ನೊಂದಷ್ಟು ಜನ ಹಿಂದದಾರ. ಅರಣ್ಯ, ಈ ಅರಣ್ಯದಾಗ ಯಾರು ಕೂಡ ಇಲ್ಲಿ ವಾಸ ಮಾಡದೇ ಇರತಕ್ಕಂತ ಪ್ರದೇಶ ಇದು. ಎಲ್ಲಿ ನೋಡಿದ್ರು ಅಲ್ಲಿಯೂ ಸುತ್ತು ಗುಡ್ಡಗಳ ತುಂಬಿದ್ದಾವ. ನೋಡ್ಬೇಕು, ಆಳವಾದ ಪ್ರಪಾತವನ್ನು ನೋಡ್ರಿ. ಎರಡೂ ಗುಡ್ಡ ಬೆಟ್ಟಗಳ ಮಧ್ಯೆ ಎಷ್ಟೊಂದು ಸುಂದರವಾಗಿ ಅದೊಂದು ನದಿ ಹರಿದಿದೆ. ಕಲ್ಲು ಬಂಡೆಗಳು, ಗುಡ್ಡ ತಾವು ಗಮನಿಸಬಹುದು. ಸಾಕಷ್ಟು ಎತ್ತರ ಪ್ರದೇಶದಲ್ಲಿ ಇದೊಂದು ಗುಡ್ಡ ಐತಿ. ಇಲ್ಲಿ ಯಾರೂ ಕೂಡ ವಾಸ ಮಾಡಲ್ಲ. ಈ ಒಂದು ಅಜ್ಞಾತ ಸ್ಥಳದಲ್ಲಿ ಮಹಾಶರಣೆ ಅಕ್ಕ ಮಹಾದೇವಿ ಆ ತನ್ನ ಇಳಿ ವಯಸ್ಸಿನಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಇಲ್ಲಿ ಬಂದು ತಪಸ್ಸನ್ನ ಗೈದಿರ್ತಕ್ಕಂತಹ ಇತಿಹಾಸ ಇತಿಹಾಸ ಇದೆ. ಆ ಒಂದು ತನ್ನ ಮೂವತ್ತನೇ ವಯಸ್ಸಿನಲ್ಲಿ ಇಲ್ಲಿ ಒಂದು ಇಷ್ಟೊಂದು ದಟ್ಟವಾಗಿರ್ತಕ್ಕಂತಹ ಪ್ರದೇಶದಲ್ಲಿ ಬಂದು ತಪಸ್ಸನ್ನ ಗೈದಿರ್ತಕ್ಕಂಥ ಗೈದಿರೋದು ನೋಡಿದ್ರೆ ಬಹಳ ಆಶ್ಚರ್ಯ ಆಗ್ತದ ನಮಗ. ಈಗ ನಾವು ಅಕ್ಕ ಮಹಾದೇವಿ ಮಹಾಶರಣೆ ಅಕ್ಕ ಮಹಾದೇವಿ ತಪಸ್ಸು ಮಾಡಿರ್ತಕ್ಕಂತಹ ಈ ಒಂದು ಗುಹೆಗೆ ಬಂದೀವಿ. ತಾವು ನೋಡ್ಬೋದು ಆ ಬಂಡೆ ಬೃಹತ್ ಆಕಾರದಲ್ಲಿ ಒಂದು ಏನೋ ನಿರ್ಮಾಣವಾಗಿರ್ತಕ್ಕಂತಹ ಒಂದು ದೊಡ್ಡ ಕಲ್ಲು ಬಂಡೆ. ಈ ಒಂದು ಕಲ್ಲು ಬಂಡೆ ನೋಡಿದ್ರೆ ಬಹಳ ಅಂದ್ರೆ ಬಹಳ ಆಶ್ಚರ್ಯ ಆಕತಿ. ಆ, ಒಂದು ಅದು ಯಾವ ತರ ಒಂದು ನಿರ್ಮಾಣ ಆಗೈತಂದ್ರ ಈ ಒಂದು ಆ, ಒಂದು ಬಂಡೆಯ ಮಧ್ಯದಲ್ಲಿ ಒಂದು ಒಂದು ಗುಹೆ ಇದೆ. ಈ ಗುಹೆಯಲ್ಲಿ ಮಹಾಶರಣೆ ಅಕ್ಕ ಮಹಾದೇವಿ ತಪಸ್ಸನ್ನ ಗೈದಿರ್ತಕ್ಕಂತಹ ಒಂದು ಸಂಗತಿ ನಮಗೆ ತಿಳಿದು ಬಂದತಿ. ಹೀಗಾಗಿ ಸಾಕಷ್ಟು ಜನ, ಕೆಲವೊಂದಷ್ಟು ಜನ ಬೆರಳೆಣಿಕೆಯಷ್ಟು ಜನ ಈ ಒಂದು ಸ್ಥಾನಕ್ಕೆ ಬಂದು ಇದನ್ನ ಈ ಒಂದು ದೇವಿ ಒಂದು ದರ್ಶನ ಮಾಡ್ಕೊಂಡ ಹೋಗ್ತಾರ. ಒಳಗ ಒಳಗಡೆ ಹೋಗಿ ನೋಡ್ಕೊಂಡ್ ಬರೋಣ.
ಒಳಗ ಹಿಂಬರ್ಕಿಲಿ ಹೋಗಿ ಎಲ್ಲ ಮುಂದೆ ಹೋಗಿ ಹಿಂಬರ್ಕಿಲಿನ ಸರ್ಕೊತ್ ಬರುದ್ರಿ ಜಾಗ ಹೋದ್ರಿ ಅಲ್ಲಿ ಒಳಗೆ.
ಎಲ್ರಿ ಯಾಕಾಗಿರ್ರಿ ಅದು?
ಇಲ್ಲಿ ಗವ್ಯಾಗ ಅಕ್ಕ ಮಾಡಿ ಅಕ್ಕ ಮಾಡಿ.
ಆಮೇಲೆ ಮುಂದೆ ಹೋಗಿ ಒಂದ್ ಸ್ವಲ್ಪ ಒಬ್ಬೊಬ್ರ ಬಗ್ಗೆ ಹೋಗ್ಬೇಕು. ಆಮೇಲೆ ಪೂರಾ ನೆಲಕ್ಕೆ ಬಗ್ಗೆ ಲಿಂಗಪ್ಪನ ಬಿಡ್ರಿ.
ಅಷ್ಟು ಬ್ಯಾಟ್ರಿ ಟಾರ್ಚ್ ಹಿಡ್ಕೊಂಡ್ವಿ. ಗುಹೆ ನೋಡ್ಬೇಕು, ತಾವು ನೋಡ್ಬೋದು. ಒಟ್ಟು ಗಾಳಿ ಆಡೋದಿಲ್ಲ, ಬಿಗಿ ಉಸಿರು ಬಿಗಿ ಹಿಡಿಬೇಕು.
ಒಳಗೆ ಹೋಗಿದ್ದೀವಿ ರೀ, ಉಸಿರು ಕಟ್ಟಾದಂಗೆ ಆತು, ಹೊರಗೆ ಬಂದೇವ್ರಿ.
ಪೂರ್ತಿ ಹೋಗ್ಲಿಲ್ಲ.
ಪೂರ್ತಿ ಹೋಗ್ಲಿಲ್ಲ.
ಯಾಕ್ರಿ?
ಉಸಿರು ಕಟ್ಟಾತ್ರಿ ಅಲ್ಲಿ.
ಅಲ್ಲೇನು ಗಾಳಿ ಇಲ್ಲ?
ಗಾಳಿ ಇಲ್ರಿ. ಒಬ್ಬೊಬ್ರು ಒಳಗೆ ಹೋಗ್ಬೇಕ್ರಿ ಅಲ್ಲಿ ಮುಂದೆ ಹೋಗಿ.
ಯಾಕಂದ್ರ ಅಲ್ಲಿ ಹತ್ತಿ ಐತಿ ಭಾಳ.
ಭಾಳ ಹತ್ತೈತ್ರಿ, ಭಯಂಕರ ಹತ್ತೈತ್ರಿ.
ಹಾ.
ಇಷ್ಟ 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 ಐತಿ ನೋಡಿ, ಇಷ್ಟ ರೀ. ಇಷ್ಟರಾಗ ಒಳಗೆ ಹೋಗ್ಬೇಕು.
ಈಗ ನಾವು ಗುಹೆ ಪ್ರವೇಶ ಮಾಡಕತ್ತೀವಿ. ನೋಡ್ಬೇಕು ನೀವು ಗುಹೆ ಹೆಂಗೈತಿ ನೋಡ್ರಿ ಅಟ. ಈ ಒಂದು ವಿಡಿಯೋದಾಗ ನೋಡ್ಬೇಕು. ಅಬ್ಬಬ್ಬಬ್ಬಬ್ಬ, ನೂರಿಂದ ನೂರ ಐವತ್ತು ಫೂಟ್ ಇರ್ತಕ್ಕಂತಹ ಈ ಒಂದು ಗುಹೆ. ಅದು ಕೇವಲ ಒಬ್ರೇ ಒಬ್ರು ಈ ಗುಹೆದಾಗ ಪ್ರವೇಶ ಮಾಡ್ಬೇಕು, ಬೇರೆದವರಿಗೆ ಪ್ರವೇಶ ಹೋಗಕ್ ಬರಂಗಿಲ್ಲ. ಅಂತ ಇಕ್ಕಟ್ಟವಾದಂತ ಪರಿಸ್ಥಿತಿ. ಇಲ್ಲೊಂದು ತಾವು ಈಶ್ವರ ಲಿಂಗವನ್ನ ಲಿಂಗ ನೋಡ್ಬೇಕು ತಾವು. ಆ ಲಿಂಗವನ್ನ ಇಟ್ಟು ನಮಸ್ಕಾರ ಮಾಡಿ ಶಿವ ಮಹಾಮಾತೆ ಅಕ್ಕ ಮಹಾದೇವಿ. ಇಲ್ಲಿ ಒಬ್ಬರಿಗೆ ಕೇವಲ ಒಬ್ಬರಿಗೆ ಪ್ರವೇಶ ಐತಿ ಈ ಒಂದು ಇದಕ್. ಅಪ್ಪ ಬಾಳ ಅಂದ್ರ ಬಾಳ ಹತ್ತೈತಿ ಗುಹೆ. ಈ ಗುಹೆದಾಗ ಬರೋದು ಬಾಳ ಅಂದ್ರ ಕಠಿಣ ಕೆಲಸ.
ಬರ್ರಿ ಬರ್ರಿ ಬರ್ರಿ. ಪೂರ್ತಿ ಗುಹೆದಾಗ ಪ್ರವೇಶ ಮಾಡಿ ಮೈ ಎಲ್ಲಾ ಪೂರ್ತಿ ಬೆವಂತ್ ಹೋಗ್ಬಿಟ್ಟತಿ. ಅಷ್ಟು ಇಕ್ಕಟ್ಟಾದ ಒಂದು ಒಂದು ಒಳಗ ಪ್ರ- ಪ್ರದೇಶ ಐತಿ. ಹಿಂಗಾಗಿ ತಾವ್ ಈಗ ಗುಹೆಯಿಂದ ಹೊರಗೆ ಬರಾಕತ್ತೀವಿ. ಇಲ್ಲಿ ಒಂಚೂರ ಬೆಳಕ, ಗಾಳಿ, ಈಗ ಸ್ವಲ್ಪ ಸಮಾಧಾನ ಆಯ್ತು. ಆ ಗುಹೆದಾಗಂತರೂ ಪೂರ್ತಿ ಉಸಿರು ಕಟ್ಟಾಗುವಂತ ವಾತಾವರಣ, ಒಂದು ಕೂ ಕುಂಚ ಕೂಡ ಗಾಳಿ ಇಲ್ಲ.
ಹಲೋ, ನಾವು ಅಕ್ಕ ಮಹಾದೇವಿ ತಪಸ್ಸಿನ ಸ್ಥಳದಲ್ಲಿ ಹೋಗಿದ್ದೆವು. ಆದ್ರೆ ನಮಗ ಹೋಗ್ಬೇಕಾದ್ರೆ ಆಕ್ಸಿಜನ್ ಕೊರತೆ ಐತಿ, ಅದು ಐತಿ ಅಂತ ಹೇಳ್ ಕಳ್ಸಿದ್ರು. ಆದ್ರೆ ನಮಗ ಏನೋ ಮಲ್ಲೇನ್ ಕಾಣ್ಬೇಕು, ಅಕ್ಕ ಮಹಾದೇವಿ ವಾ- ತಪಸ್ಸಿನ ಸ್ಥಳಕ್ ಹೋಗ್ಬೇಕಂತ ಕೆಲಸ ನಮಗೇನೋ ಒಂದ್ ಛಲ ಇತ್ತು. ಬಹಳ ವರ್ಷದಿಂದ ಇದೊಂದು ನಮಗ ಗುರಿ ಇತ್ತು. ಅದ್ರ ಹೋದಿವು, ಒಳಗ್ ಹೋದನು ಯಾಕೋ ಭಯ ಭಯ ಅನಿಸ್ತು ನಮಗ. ಮಂಡ ಧೈರ್ಯ ಮಾಡಿದ್ವಿ ನಾವು, ಹೋಗಬೇಕು ನಮ್ಮ ಮಲ್ಲಿಕಾರ್ಜುನನ ಆಕಿ ಮಲ್ಲಿಕಾರ್ಜುನನ ಹುಡ್ಕೊಂಡ ತಪಸ್ಸು ಮಾಡಿ ಹುಡುಕಿದ ಸ್ಥಳ ನಮ್ಮ ನೋಡ್ಬೇಕು ಅಂತ ಅನಸ್ತು.
ಪರಮಭಕ್ತೆ.
ನಾವೊಂದು ಛಲದ ಮೂಲಕ ಅಲ್ಲಿ ಹೋದ್ವಿ. ಅಲ್ಲೇನು ನನಗೆ ಆಕ್ಸಿಜನ್ ಕೊರತೆ ಅಂತೂ ಅನಿಸ್ಲಿಲ್ಲ ಅನಿಸ್ಲಿಲ್ಲ. ಆದ್ರೆ ಹಿಂದೆ ನನಗ ಅಂತಂಬರ ಜೊತೆ ತ- ತಂದೆ ಜೊತೆ ನನಗ ಧೈರ್ಯದಿಂದ ಕಳ್ಸಿದ್ರು. ನಾನು ಕ್ಯೂದಿಂದ ಹಿಂದಿನಿಂದ ಇದ್ದೆ. ನಾನು ರಿಕ್ವೆಸ್ಟ್ ಮಾಡ್ಕೊಂಡಿಂದ ನನಗೆ ಅವ್ರೆಲ್ಲರೂ ಬಿಟ್ರು. ಅವ್ರಿಗೆಲ್ಲರಿಗೂ ಧನ್ಯವಾದಗಳು. ಆದ್ರೆ ಏನೂ ಭಯ ಇಲ್ಲ, ಆದ್ರೆ ಒಳ್ಳೇದೈತಿ. ಆ ಮಲ್ಲಿಕಾರ್ಜುನ ಎಲ್ಲರಿಗೂ ಒಳ್ಳೇದನ್ನು ಮಾಡಿ.
ಅಣ್ಣ ಬಸವಣ್ಣ, ಅಲ್ಲಮ ಪ್ರಭು, ಹೀಗೆ ಹಲವಾರು ಶರಣರ ಆ, ಸಮಕಾಲೀನಲ್ಲಿ ಬರ್- ಬರುವಂತಹ ಹನ್ನೆರಡನೇ ಶತಮಾನದ ಶಿವಶರಣೆ ಅಕ್ಕ ಮಹಾದೇವಿಯ ಅಕ್ಕ ಮಹಾದೇವಿ ತಪಸ್ಸನ್ನು ಗೈದಿರತಕ್ಕಂತಹ ಈ ಒಂದು ಗುಹೆ, ಈ ಒಂದು ಪುಣ್ಯ ಸ್ಥಳ. ಇವತ್ತು ನಾವು ಆ ಸ್ಥಳಕ್ಕೆ ಹೋಗಿವಿ. ಈ ಒಂದು ಆಸ್ಥಾನದಲ್ಲಿ, ಈ ಒಂದು ಸ್ಥಳದಲ್ಲಿ ಆ, ಅಕ್ಕ ಮಹಾದೇವಿಯ ಭಕ್ತರಾದಂತಹ ಶರಣರು, ಮಾತೆಯರು ಈ ಒಂದು ಜಗದಾಗ ಅದಾರ. ಅವ್ರ ಜೊತೆ ಸಂಪೂರ್ಣವಾದಂತಹ ನಾವು ಈ ತಾಯಿ ಶರಣೆ ಅಕ್ಕ ಮಹಾದೇವಿ ಬಗ್ಗೆ ಆ, ತಿಳಿದುಕೊಳ್ಳೋಣ. ಆ, ಬನ್ನಿ, ಹೇಳ್ರಿ ಮರ.
ಓಂ ನಮಃ ಶಿವಾಯ. ಅಮ್ಮವಾರ್ದು ಶಿವಮೊಗ್ಗ ಜಿಲ್ಲಾ ಉಡುತೊಡಿ ಗ್ರಾಮ. ಪಾದಯಾತ್ರೆ ನಡೆಸಿ ನಡ್ಕೋತ ಬಂದ್ರು ಅವರು. ನಡ್ಕೋತ ಬಂದ ಬಳಕೆ ಶ್ರೂ ಬಸವ ಕಲ್ಯಾಣಕ್ಕೆ ಹೋದ್ರು. ಬಸವ ಕಲ್ಯಾಣದಿಂದ ಅಲ್ಲಿ ಕೆಲವು ದಿವ್ಸ ಉಳ್ಕೊಂಡ್ರು ಅವರು. ಬಸವಣ್ಣವ್ರಂದ್ರು, ನಿಮ್ಮ ಮಹಾ ಮನೆಗೆ ಮಾಮಗಳಾಗಿರೋಮ್ಮ ಅಂತೇಳಿ ಅವ್ರು ಅಲ್ಲೇ ಇಟ್ಕೊಂಡ್ ಬಳಕೆ ಇವ್ರಿಗೆ ಮೇಲ ಮೇಲ ಆಕಾಶವಾಣಿ ಬರ್ತದ. ಅಮ್ಮ ನಿನಗಿರ್ಲಕ್ಕ ಅಲ್ಲಿ ಸ್ಥಳ ಇಲ್ಲ, ನೀವು ಹೊಂಟು ಶ್ರೀಶೈಲಕ್ಕೆ ಬಾ ಅಂತ ಹೇಳ್ತಾರೆ ಶಿವ.
ಶ್ರೀಶೈಲಕ್ಕೆ ಬರ್ತಾರ ಅಮ್ಮವ್ರು. ಶ್ರೀಶೈಲಕ್ಕೆ ಬಂದ ಬಳಕೆ ವಯಸ್ಸಾದವ್ರ ರೂಪಾಗಿ ಮಾತಾಡ್ತಾರ ಅಮ್ಮವ್ರ ಜೊತೆ. ಅಮ್ಮ, ಇಂಥ ಸಣ್ಣ ಏಜ್ನಾಗ ಯಾಕೆ ಬಂದಿದಮ್ಮ, ನಿಮ್ಮ ಊರ್ನಾಗ ಇದ್ರ ಚಲೋ ಇತ್ತಲ್ಲ, ಇಲ್ಲಂತ ಅಡವಿಲಿ ಬಂದು ಏನ್ ಮಾಡ್ತಿ ಅಂತ ಕೇಳ್ತಾರ. ಇಲ್ಲ ತಾತ, ಕದಳಿ ಬನ ಅಂತೇಳಿ ಒಂದ್ ಪ್ಲೇಸ್ ಅದ ಅಂತ, ಅಡವ್ಯಾಗ ಒಂದು ಗವಿ ಇದಂತ, ಅಲ್ಲಿ ತಪಸ್ಸೆ ಮಾಡ್ಬೇಕನ್ನೋದು ನನಗ್ ಬಾಳ ಆಸೆ ಅದ, ನನಗ ಅಲ್ಲಿ ಹೋಗಿ ಬಿಟ್ಟು ಬಾ ಬಾ ತಾತ ಅಂತಾಳ. ಅಂದ್ರೆ ಅಲ್ಲೆಲ್ಲ ಪ್ರಾಣಿ ಪಕ್ಷಿ ಇರ್ತಾವಮ್ಮ, ಇಲ್ಲಿ ಇರ್ಲಕ್ ಇಲ್ಲಿಲ್ಲ, ನೀ ಶ್ರೀಶೈಲದಾಗೆ ಇದ್ಬಿಡಮ್ಮ ಅಂತೇಳಿ ಎಲ್ಲಾ ಕಡೆ ತೋರಿಸ್ತಾರ ಅವ್ರಿಗೆ. ತೋರ್ಸಿದ್ರೆ ನಾ ಇಲ್ಲಿ ಇರಲ್ ತಾತ, ನಾ ಹೋದ್ರ ಅಲ್ಲಿಗೆ ಹೋಗ್ತೀನಿ ಅಂತಾಳ. ಆದ್ರಾಯ್ತು ಬಾ ಮಗ ಅಂತೇಳಿ ಕರ್ಕೊಂಡ್ ಹೋಗ್ತಾರ ಅಲ್ಲಿ. ಅಲ್ಲಿ ಕ ಕದಳಿ ಬಂದ ಕರ್ಕೊಂಡ್ ಹೋಗಿ ಅಲ್ಲಿ ಬಿಟ್ಟ ಬಳಕೆ ಬಾಳ ದಿವ್ಸ ಅಲ್ಲೇ ಉಳ್ಕೋತಾರ ಇವ್ರ ಅಕ್ಕನವ್ರು. ಉಳ್ಕೊಂಡ್ ಬಳಕೆ ಈ ಶರೀರ ಅನ್ನೋದು ಸಿದ್ಧಿ ಆಗ್ತದ. ಸಿದ್ಧಿ ಬಂದಿದ್ ಬಳಕೆ ಶಿವ ಪಾರ್ವತಿ ಸ್ವಯಂಗೆ ಬಂದು ಅಮ್ಮವರಿಗೆ ದರ್ಶನ ಕೊಡ್ತಾರ. ದರ್ಶನ ಕೊಟ್ಟ ಬಳಕೆ ಅಮ್ಮ ಇಲ್ಲಿ ಎಲ್ಲ ಜನ ಬಾಳ ಬರ್ತಾರ ಹೋತಾರ, ಏಕಾಂತ ಸ್ಥಳ ಅದ, ಇಲ್ಲಿಗೆ ಬಾ ಮಗ ಅಂತೇಳಿ ದರ್ಶನ ಕೊಟ್ಟು ಇಲ್ಲಿ ಕರ್ಕೊಂಡ್ ಬರ್ತಾರ ಅಮ್ಮವ್ರಿಗೆ. ಇಲ್ಲಿ ಕರ್ಕೊಂಡ್ ಬಂದು, ಅಮ್ಮ ನೀ ಶ್ರೀಶೈಲಕ್ಕೆ ಮಾ ಯೋಗಿಣಿ ಐತಿ, ನೀ ಎಲ್ಲಿಗೆ ಹೋಗ್ಬೇಡ, ನೀ ಇಲ್ಲೇ ಇದ್ ಬಿಡು ಮಗ ಅಂತೇಳಿ ಆಶೀರ್ವಾದ ಮಾಡ್ತಾರ ಅವ್ರು. ಆಶೀರ್ವಾದ ಮಾಡಿದ ಬಳಕೆ ಅಕ್ಕನವರು ಇಲ್ಲೇ ಬಾಳ ದಿವ್ಸ ಉಳ್ಕೊಂತಾರ. ಉಳ್ಕೊಂಡು ಲಾಸ್ಟಿಗೆ ಹೋಗಿ ಅಲ್ಲಿ ಗವ್ಯಾಗ ಐಕ್ಯವಾತಾರ. ಅದು ಅಮ್ಮವರ ಆತ್ಮಲಿಂಗ ಅಂತೇಳಿ ದರ್ಶನ ಮಾಡ್ಕೊಂಡು ಹೊರಗಡೆ ಬರ್ತಾರ. ಓಂ ನಮಃ ಶಿವಾಯ. ತಿಳಿದ ಎರಡು ಮಾತಾಡ.
ನೋಡ್ರಿ, ಈ ಗುಹೆ ಒಳಗ್ ಹೋಗ್ಬೇಕಾದ್ರ ಉಸಿರಾಟದ ಬಹಳ ತೊಂದರೆ ಆಗತ್ತಿ. ಅದು ಪೂರ್ತಿ ಒಂದ್ ನೂರ ಇಂದ ನೂರ ಐವತ್ತು ಮೀಟರ್ ಒಂದು ಫೂಟ್ ವರೆಗೂ ಬಗ್ಗಿ ಬಗ್ಗಿ ಗುಹೆ ಗುಹೆಯನ್ನ ಪ್ರವೇಶ ಮಾಡ್ಬೇಕಾಗತ್ ನಾವು. ಈ ಒಳಗ್ ಹೋಗ್ಬೇಕಾದ್ರ ಉಸಿರಾಟದ್ದು ಬಹಳ ತೊಂದರೆ ಐತಿ. ಇಲ್ಲಿ ಒಂದು ಗಾಳಿ ಸತ್ರ ಈ ಒಂದು ಇಲ್ಲಿ ಆ ಆಡುದಿಲ್ಲ, ಆಡುವಂತ ಆಡದೇ ಇರತಕ್ಕಂತ ಇದೊಂದು ಪ್ರದೇಶ. ಇಂತಹ ಒಂದು ಕಲ್ಲು ಬಂಡೆಗಳ ಒಂದು ಕೆಳಗೆ ಈ ಒಂದು ಗುಹೆ ನೋಡಿದ್ರೆ ಬಹಳ ಅಂದ್ರೆ ಬಹಳ ಆಶ್ಚರ್ಯ ಆಗತ್ ನಮಗ. ತಾವು ಗಮನಿಸಬಹುದು, ಪೂರ್ತಿ ಆ ಕೆಳಗಡೆ ಕೂತ್ಕೊಂಡು ನಾವು ಈ ಗುಹೆಯನ್ನ ಪ್ರವೇಶ ಮಾಡ್ಬೇಕಾಕತಿ. ಆಶ್ಚರ್ಯ ಆಗಿರ್ತಕ್ಕಂತಹ ಈ ಒಂದು ಗುಹೆ ನೋಡಿ ಬಹಳ ಆಶ್ಚರ್ಯಪಟ್ಟಿವಿ ನಾವು. ಈಗ ಅಲ್ಲಿ ಒಳಗಡೆ ಹೋಗಿರ್ತಕ್ಕಂತ ಒಬ್ರೇ ಒಬ್ರು ವ್ಯಕ್ತಿ ಪ್ರವೇಶ ಮಾಡ್ಬೇಕು, ನಂತರ ಪುನಃ ಅವ್ರು ವಾಪಸ್ ಬಂದಿಂದ ಮತ್ತೊಬ್ರು ಪ್ರವೇಶ ಮಾಡುವಂತ ಇದೊಂದು ಗುಹೆ.
ಇರ್ಲಿಕ್ಕೆ ಬರ್ಲಿಕ್ಕತ್ತು ಹನ್ನೆರಡು ವರ್ಷ ಆಯ್ತು. ಆದ್ರೆ ಈ ಒಂದು ಜಾಗ ನೋಡಿದ್ರೆ ನಮಗೆ ಅಧಿಕವಾಗಿ ವಿಸ್ಮಯಕರವಾದಂತ ಜಾಗ ಇದು. ಯಾಕಂದ್ರೆ ಇದು ಒಬ್ಬರಿಬ್ರು ನಾವೇ ಇಷ್ಟು ಜಾಗಕ್ಕೆ ಒಂದು ಇಪ್ಪತ್ತು ಮಂದಿ ಕೂಡಿ ಬರ್ಬೇಕಂದ್ರೆ ಅಷ್ಟು ಅಂಜಿದೆ ನಾವು, ಹೆಂಗ್ ಬರ್ಬೇಕಪ್ಪ ಅಂದ್ರ. ಆದ್ರೂ ನಮ್ಗೆ ನಮ್ಮ ಬಸ್ಸಿನಿಂದ ಡ್ರೈವರ್ ಅಣ್ಣರು ನಮಗ ಇಲ್ಲಿ ಕರ್ಕೊಂಬಂದು ಒಂದು ದೊಡ್ಡ ಸಾಹಸ ಮಾಡ್ಯಾರ. ಆದ್ರೆ ಈ ಪ್ಲೇಸ್ ನೋಡಿದ್ರೆ ನಾವು ಎಷ್ಟು ಭಯ ಪಡ್ತೇವೆ. ಆದ್ರೆ ತಾಯಿ ಅಕ್ಕಮಹಾದೇವಿ ಮೂವತ್ತನೇ ವಯಸ್ಸಿನಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಈ ತರ ಜಾಗಕ್ಕೆ ಬಂದಾಕಿ ಒಂದು ಲಿಂಗೈಕ್ಯ ಸೇವೆಯನ್ನು ಮಾಡಿದ್ದಾಳಂದ್ರೆ ಆಕೆ ಎಷ್ಟು ಧೈರ್ಯವಂತ ಇರ್ಬೇಕು ಅನ್ನೋದೊಂದು ತಪಸ್ಸು ಮಾಡಿ.
ತಪಸ್ಸು ಮಾಡಿ ತಪಸ್ಸು ಮಾಡಿದೆ.
ಈ ಗುಹೆ ಪೂರ್ತಿ ಕತ್ಲು. ಇಲ್ಲಿ ಗುಹೆ ಒಳಗ್ ಬರ್ಬೇಕಾರ ಕೈಯಲ್ಲಿ ಒಂದು ಟಾರ್ಚ್ ಬೆಳಕನ್ನು ತಗೊಂಡ್ ಒಳಗ್ ಬರ್ಬೇಕು. ಇವೆಲ್ಲ ದೊಡ್ಡ ಕಲ್ಲುಗಳ ಮಧ್ಯೆ ಈ ಒಂದು ದೊಡ್ಡ ಪ್ರಮಾಣ ಒಂದು ಸುಮಾರು ಒಂದು ನೂರರಿಂದ ಎರಡ್ನೂರು ಫೂಟ್ ಒಳಗೆ ಗುಹೆ ಇದೆ. ಆ ಗುಹೆಗೆ ಹೋಗ್ಬೇಕು ನಾವು ಹೋಗುವಂತ ದಾರಿ ಇದು. ಈ ಒಂದು ಇದ್ರೊಳಗ ಆ, ಶರಣೆ ಶಿವಶರಣೆ ತಪಸ್ಸನ್ನು ಮಾಡಿರ್ತಕ್ಕಂತ ಈ ಒಂದು ಸ್ಥಾನ. ಎಲ್ಲ ಕಲ್ಲು.
ಈ ಒಂದು ಗುಹೆಯ ಮುಂದೆ ಬೃಹತ್ ಆಕಾರದಲ್ಲಿರ್ತಕ್ಕಂತಹ ಒಂದು ದೊಡ್ಡ ಕಲ್ಲು ಬಂಡೆ, ಸುಮಾರು ಅರವತ್ತೈದರಿಂದ ಎಪ್ಪತ್ತು ಫೂಟ್ವರೆಗೆ ಒಂದು ಬೃಹತ್ ಆಕಾರದ ಒಂದು ಕಲ್ಲು ಬಂಡೆನ ಇದರಲ್ಲಿ ನೋಡ್ಬೋದು ತಾವು.
ಸ್ಥಾನಕ್ಕೆ ಬಂದಿದ್ದೆವು. ಶ್ರೀಶೈಲ ಗರ್ಭಗುಡಿದಿಂದ ಇಲ್ಲಿ ಪಾತಾಳ ಗಂಗೆಗಿಳಿದ ಕಿಶಿಂದ ಪಾತಾಳ ಗಂಗೆದಿಂದ akkamahadevi guheಕ್ಕೆ ಬಂದಿದ್ದೆವು. akkamahadevi guheಕ್ಕೆ ಬರ್ಬೇಕಾದ್ರೆ ಹಡಗನಾಗೆ ಒಂದು ಗಂಟೆ ರಸ್ತೆ ಅದ. ಅದು ಹೇಳ್ತಕ್ಕಂಥದ್ದಲ್ಲ. ಇಲ್ಲಿ ನೋಡಿದ್ರೆ ಬಹಳ ಭಯಾನಕ ಅದ. ಇಂಥ ಜಾಗನಾಗ ಹನ್ನೆರಡನೇ ಶತಮಾನದಾಗ ಅಕ್ಕಮಹಾದೇವಿ ಯಾವ ರೀತಿ ಬಂದಳ ಅನ್ನೋದೇ ಅಪರೂಪ ಅದ. ಅವ್ರೇನ ನೀರಿಂದ ನೀರಿನ ಮ್ಯಾಗ ನಡ್ಕೋತ ಬಂದರು, ಗುಡಗಾಡದಿಂದ ನಡ್ಕೋತ ಬಂದರು, ಅದು ಆಕಿ ಒಬ್ಬಾಕಿ ತಪಸ್ವಿ. ಅದು ಶ್ರೀಶೈಲ ಮಲ್ಲಯ್ಯಂದು
ಭಕ್ತರು.
ಭಕ್ತಳು. ಆ ಶ್ರೀಶೈಲ ಮಲ್ಲಯ್ಯನೇ ಅಂತರ್ಲೆ ತಂದು ಬಿಟ್ಟನೇನೋ ಇಂಥ ಗುಡ್ದಾಗ ತದಂತದ ಒಂದು ವಿಷಾದ ವಿಷಾದಾತ್ಮಕತಕ್ಕ.
ಈಗ ನಾವು ಇರುವುದು ಅಕ್ಕ ಮಹಾದೇವಿ ತಪಸ್ಸು ಮಾಡಿದ ಜ- ಸ್ಥಳ ತಪೋವನ. ಇದು ತಪೋವನ ಬಹಳ ವಿಸ್ಮಯಕಾರಿ ಸ್ಥಳ ಇದೆ. ಇಲ್ಲಿ ಬರಬೇಕಾದ್ರೆ ನಾವು ಬೋಟಿನ ಮುಖಾಂತರ ಬಂದಿದ್ದೆವು. ಆದ್ರೆ ಹನ್ನೆರಡನೇ ಶತಮಾನದಲ್ಲಿ ಅಕ್ಕ ಮಹಾದೇವಿ ಈ ಜಾಗಕ್ಕೆ ಯಾವ ಸ್ವರೂಪದಲ್ಲಿ ಬಂದಿದ್ದಾಳೋ, ಹೇಗೆ ಬಂದಿದ್ದಾಳೋ, ಅದೊಂದು ಆಶ್ಚರ್ಯಕರ ಘಟನೆ. ಈ ನೋಡಿದ್ರೆ ಒಳಗೆ ಗುಹೆ ಇದೆ, ಒಳಗೆ ಗುಹೆಯಲ್ಲಿ ಲಿಂಗ ಇದೆ, ಲಿಂಗದ ಮೇಲೆ ನೀರು ಬೀಳುತ್ತವೆ. ಆ ಗುಹೆ ನೋಡಿದ್ರೆ ಬಹಳ ವಿಸ್ಮಯ ವಿಸ್ಮಯ ಸ್ವರೂಪ ಅನಿಸುತ್ತದೆ ಮತ್ತು ನೋಡಕ್ಕೆ ಬಹಳ ಪ್ರವಾಸಿಗರೇ ಪ್ರವಾಸಿಗರಿಗೆ ಅತ್ಯಂತ ಸುಂದರವಾದ ಒಂದು ಭವ್ಯವಾದ ಸ್ಥಳ ಇದೆ. ಆದ್ರೆ ಇಲ್ಲಿಂದ ಇನ್ನೂ ಏಳು ಕಿಲೋಮೀಟರ್ ನಂತರ
ಕದಳಿವನ ಅಂತ ಒಂದಿದೆ. ಆ ಕದಳಿವನಿಗೆ ಹೋಗ್ಲಿಕ್ಕೆ ಸದ್ಯಕ್ಕೆ ಅವಕಾಶ ಇಲ್ಲ. ಅದಕ್ಕೆ ಮುಂದಿನ ದಿನಮಾನದಲ್ಲಿ ಅಲ್ಲಿ ಅವಕಾಶ ಮಾಡಿ ಕೊಡಬೇಕು. ಇಂಥ ಸ್ಥಳಗಳು ಎಲ್ಲರಿಗೂ ನೋಡ್ಲಿಕ್ಕೆ ಸಿಗಬೇಕು ಅನ್ನೋದು ನಮ್ದು ಇಚ್ಛೆ.
ಇದು ಎಷ್ಟು ಫುಟ್ ಆತದ ಸರ್ ಇದು? ಇದು ಏನ್ರಿ ಒಂದು ಐದು ಫೂಟ ಆತದ. ಹಾ, ಅರವತ್ತು ಫುಟ್ ಫೂಟ. ಹಾ, ಇಪ್ಪತ್ತೈದು ಫುಟ್, ಇಪ್ಪತ್ತೈದು ಫುಟ್ ಆತದ. ಮೂವತ್ತು ಫುಟ್, ಮೂವತ್ತು ಫುಟ.
ವಲ್ಲ.
ಯಾರು ಒಂದು ಇಪ್ಪತ್ತೈದು ಮೂವತ್ತು ಮೂವತ್ತು ಫುಟ್ ಬೇಕಾ ಮಾಡಿ.
ಇಲ್ರಿ.
ಅದು ಎರಡು ಕೋಟಿ ಮ್ಯಾಗ ಅದ ಜಗತ್ತು.
ಇದು ಮೂವತ್ತು ಫೂಟ್ ಅದ್ರಿ, ಮೂವತ್ತು ಫೂಟ. ಮೂವತ್ತು ಫೂಟ್ ಅರವತ್ತು ಫೂಟ್ ಆತದ.
ನೋಡಿದಲ್ಲ ವೀಕ್ಷಕರೇ, ಈ ಒಂದು ಮಹಾಮಾತೆ ಮಹಾಶರಣೆ ಅಕ್ಕ ಮಹಾದೇವಿ ತಪಸ್ಸನ್ನ ಗೆ- ಬ- ಒಂದು ಇಲ್ಲಿ ಈ ಸ್ಥಾನದಾಗ ತಪಸ್ಸನ್ನ ಮಾಡ್ಯಾರ. ಲಿಂಗೈಕ್ಯ ಆಗಿರ್ ಆಗಿರ್ತಕ್ಕಂತ ಈ ಒಂದು ಸ್ಥಾನ, ಈ ಗುಹೆ, ಈ ಗುಹೆಗೆ ನಾವು ಬಂದು ಒಳಗ್ ಪ್ರವೇಶ ಮಾಡಿವಿ. ಸಾಕಷ್ಟು ಉಸಿರು ಕೂಡ ಈ ಒಂದು ಗುಹೆದಾಗ ಉಸಿರು ಆಡೋಲ್ಲ. ಇಂಥ ಒಂದು ಪರಿಸ್ಥಿತಿ ಒಳಗ ಮಹಾಶರಣೆ ಮಹಾ ಶಿವನ ಭಕ್ತಿ ಬಂದು ಇಲ್ಲಿ ತಪಸ್ಸು ಮಾಡಿರ್ತಕ್ಕಂತ ಈ ಸ್ಥಳ ಅವು ಹೆಂಗ್ ಮಾಡ್ಯಾರೋ ಏನಿಲ್ಲೋ, ಆ ಹನ್ನೆರಡನೇ ಶತಮಾನದಾಗ ಬಂದಿದ್ ನೋಡಿದ್ರೆ ಬಹಳ ಅಂದ್ರೆ ಬಹಳ ವಿಚ- ಆಶ್ಚರ್ಯ ಆಕತಿ. ಆ, ದಯವಿಟ್ಟು ಈ ವಿಡಿಯೋನ ಎಲ್ಲರೂ ವೀಕ್ಷಿಸಿರ್ ವೀಕ್ಷಣೆ ಮಾಡಿರ್ತಕ್ಕಂಥ ಎಲ್ಲ ವೀಕ್ಷಕರು, ಹೊಸದಾಗಿ ನಾನು ನೋಡಿರ್ತಕ್ಕಂಥ ವೀಕ್ಷಕರು ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ರಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಅನ್ನ ಪ್ರೆಸ್ ಮಾಡ್ರಿ ಅಂತೇಳಿ ನಾನು ಕೇಳ್ತಾ ಇದ್ದೇನೆ. ಪುನಃ ಈಗ ನಾವು ವಾಪಸ್ ಮತ್ತ ಪಾತಾಳ ಗಂಗೆ ಕಡೆ ಪ್ರಯಾಣ ಬೆಳೆಸಾಕತ್ತೀವಿ. ಈಗೆಲ್ಲ ಈ ಅಕ್ಕಮಹಾದೇವಿ ಒಂದು ಈ ಸ್ಥಾನ ನೋಡಿದೀವಿ. ಆ, ಪುನಃ ನಾವು ಮತ್ತೆ ಬೋಟ್ ಮುಖಾಂತರ ಈಗ ಪಾತಾಳ ಗಂಗೆ ಸ್ಥಾನಕ್ಕೆ ತಲುಪಿವಿ. ನಂತರ ಆ, ಸುಮಾರು ಪಾತಾಳ ಗಂಗೆಯಿಂದ ಐದುನೂರು ಮೆಟ್ಲನ್ನು ಏರ್ಬೇಕಾಕತಿ. ಆ ಹತ್ತಿ ಆ, shrishailm ಕ್ಷೇತ್ರಕ್ಕೆ ಹೋಗ್ಬೇಕಾಕತಿ. ಸ್ವಲ್ಪ ಬಿಸಿಲಾಗಿದ್ರೆ ಬಿಸಿಲು ಭಾಳ ಆಗೈತಿ, ಸ್ವಲ್ಪ ಮೆಟ್ಲು ಹತ್ತುದು ಕಠಿಣ ಆಕತಿ. ಆದ್ರೂ ಹೋಗ್ಬೇಕು, ಬೇಗ ಬೇಗ ಹೋಗ್ಬೇಕು. ಆ ಬೋಟ್ನವರು ಭಾಳ ಇದು ಮಾಡಕತ್ತಾರ, ಗಡಿಬಿಡಿ ಮಾಡಕತ್ತಾರ. ಬೋಟ್ ಮುಖಾಂತರ ಈಗ ನಾವು ಮತ್ ಪುನಃ shrishailm ಕ್ಷೇತ್ರಕ್ಕೆ ಪ್ರಯಾಣ ಬೆಳೆಸ್ತಾ ಇದ್ದೀವಿ ಈಗ.
ಆಂಧ್ರ ಪ್ರದೇಶದ ಟೂರಿಸಂ ಇಲಾಖೆ ಈ ಥರ ಪ್ರೇಕ್ಷಣೀಯ ಸ್ಥಳಗಳನ್ನು ನೋಡಲಿಕ್ಕೆ ವ್ಯವಸ್ಥೆಯನ್ನು ಮಾಡೈತಿ ಮಾಡೈತಿ. ಈ ವಿಡಿಯೋನ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಗಂಟೆಯನ್ನು ಪ್ರೆಸ್ ಮಾಡಿ.